ಭಾರತದ ಸೇನೆಗಳು ಮತ್ತು ಅರೆಸೇನಾ ಸಂಸ್ಥೆಗಳ ಬಳಕೆಗಾಗಿ ತಿಳಿಸಿದಂಥ ಕಡಿಮೆ ಮತ್ತು ಹೆಚ್ಚಿನ ಶಕ್ತಿಯ ಸಂವಹನ ಸಾಧನಗಳನ್ನು ಯಾವ ಕಂಪನಿಯು ತಯಾರಿಸುತ್ತದೆ? ಸರಿಯಾದ ಉತ್ತರ ಆಯ್ಕೆ A, Bharat Electronics Limited, B E L. ಈ ಕೆಳಗಿನವುಗಳಲ್ಲಿ ಯಾರು ಸಾರ್ಕ್ ಸದಸ್ಯರಾಗಿದ್ದಾರೆ? ದಕ್ಷಿಣ ಏಷ್ಯಾದ ಪ್ರಾದೇಶಿಕ ಸಹಕಾರ ಸಂಘದ ಸದಸ್ಯರು ಯಾರ ಯಾರಾಗಿದ್ದಾರೆ? ಸರಿಯಾದ ಉತ್ತರ ಆಯ್ಕೆ ಬಿ. ದೇಶದ ಅತ್ಯಂತ ಹಳೆಯ ಅರೆಸೇನಾ ಪಡೆ ಯಾವುದು? ಅಸ್ಸಾಂ ರೈಫಲ್ಸ್ ಭಾರತದ ಅತ್ಯಂತ ಹಳೆಯ ಅರೆಸೈನ್ಯ ಅರೆಸೈನಿಕ ಪಡೆಯಾಗಿದೆ. ಸಾರ್ಕ್ನ ಕಾಯಂ ಸಚಿವಾಲಯ ಎಲ್ಲಿದೆ? ಸರಿಯಾದ ಉತ್ತರ ಆಯ್ಕೆ ಎ, ಕಠ್ಮಂಡು ಸಾರ್ಕ್ನ ಕಾಯಂ ಸಚಿವಾಲಯವಾಗಿದೆ. ಮಹಾತ್ಮ ಗಾಂಧೀಜಿಯವರನ್ನು ಯಾವಾಗ ಹತ್ಯೆ ಮಾಡಲಾಯಿತು? ಸರಿಯಾದ ಉತ್ತರ ಆಯ್ಕೆ ಎ, ಜನವರಿ ಮೂವತ್ತು ಸಾವಿರದ ಒಂಬೈನೂರ ನಲವತ್ತೆಂಟರಂದು ಒಂದು ಹತ್ಯೆ ನಡೆಯಿತು. ಧನ್ಯವಾದಗಳು.